ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ, ರಾಶಿ ವಿದ್ಯೆಯ ಬಲ್ಲ.
ಗಣನಾಥ ಶ್ರೀ ಗೌರಿ ಸುತ ವಿಘ್ನ ವಿನಾಶಿ ಮುಖವರದ ಕಾಮಿತ ಫಲದ, ಮುಖವರದ ಕಾಮಿತ ಫಲದ ಶ್ರೀ ಗಜಮಾತವ ಚರಣಂ. ಓಂ ಗಣನಾಥ ಶ್ರೀ ಗೌರಿ ಸುತ, ಓಂ ಗಣನಾಥ ಶ್ರೀ ಗೌರಿ ಸುತ ವಿಘ್ನ ವಿನಾಶಕ ತವ ಚರಣಂ, ವಿಘ್ನ ವಿನಾಶಕ ತವ ಚರಣಂ. ಪಾಲಿಸು ಎನ್ನನು ಗಜಾನನ, ಪಾರ್ವತಿ ವರಸುತ ಗಜಾನನ. ಪಾಶಾಂಕುಶಧರ ಪಾಪ ವಿಮೋಚನ, ಪಾಶಾಂಕುಶಧರ ಪಾಪ ವಿಮೋಚನ, ರಕ್ಷಿಸು ಎನ್ನನು ಗಜಾನನ, ರಕ್ಷಿಸು ಎನ್ನನು ಗಜಾನನ, ಪಾರ್ವತಿ ವರಸುತ ಗಜಾನನ, ಪಾರ್ವತಿ ವರಸುತ ಗಜಾನನ.
ರಂಗ ವಿಠಲನ ಶರಣೆಯ ಮಾಡು, ಕೈ ಬಿಡಬೇಡವೋ ಗಜಾನನ, ಕೈ ಬಿಡನು ಗಜಾನನ, ಪಾರ್ವತಿ ವರಸುತ ಗಜಾನನ. ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ, ನಮ್ಮ ನಿಮ್ಮೊಳಗಿಹ ವೈರಿಸುತನಾದ ಸಂಶೀಲ ಹೆಮ್ಮೆಯ ಗಣನಾಥನೇ ಕಾರಮ್ಮ, ನಮ್ಮಮ್ಮ ಶಾರದೆ ಕೋರೆಗಾವಿಯ ನಾರಮ್ಮ. ಮೂರು ಕಣ್ಣಿನ ಸೂತ ಮುರಿದಿಟ್ಟ ಚಂದ್ರನ ನೀರಸ ಗಣನಾಥನೇ.
ಹಾಗೂ ಕಾರ್ಯಾಧ್ಯಕ್ಷರಾದಂಥ ಗೋಮಠರವರೇ, ಕಾರ್ಯದರ್ಶಿಯಾದಂಥ ಅಕ್ಕಿಯವರೇ ಹಾಗೂ ಉಪಾಧ್ಯಕ್ಷರಾದಂಥ ಕಜ್ಜಿಗೆ ಅವರೇ, ಎಲ್ಲ ಪದ. ಆದ್ರೆ ಮೊಟ್ಟ ಮೊದಲಿಗೆ ಗಣೇಶನನ್ನ ದಿವಂಗತ ದೇವಸ್ಥಾನ ಕಟ್ಟಿದಾಗ ಮಣ್ಣಿನ ಮೂರ್ತಿಯನ್ನು ಗಣಪತಿ ತಂದಿಟ್ಟಾರ ಅವರು. ಈ ಕಾರಣಿ ಕೂಡ ಆಗಿನಿಂದ ನಾವು ಗಣಪತಿ ಚಾಲನೆ ಮಾಡಕತ್ತೀವಿ. ಆ ಬಳಕಿಂದ ಪ್ರತಿ ವರ್ಷ ನಾವೇನ್ ಮಾಡಕತ್ತೀವಿ ಅಂದ್ರೆ, ಯಾವಾಗ ನಾವು ಮಾಡಕತ್ತೀವಿ ಅಂದ್ರೆ, ಈ ಗುಡಿ ದೇವಸ್ಥಾನ ಕಟ್ಟಿದ ಎಲ್ಲ ರೀತಿಯ ಸೌಕರ್ಯ ಅನುಕೂಲ ಆಗೈತಿ. ಮತ್ತು ಪೂಜ್ಯ ಮಹಾಪೌರಂತ ರಾವಣ ಬಡಿಗರು ಸಹಿತ ಕೆಲಸ ಮಾಡಿದ್ದಾರೆ. ಹಿಂದಿನ ಲಕ್ಷ್ಮಣ ಹಿರೇಕೆರವರು ಅವ್ರು ಬರೆಯುವಂತಾನೆ ಇಲ್ಲ. ಅದೇ ರೀತಿಯಾಗಿ ಅವ್ರ ಮಗರಂತ ಸಂತೋಷ್ ಹಿರೇಕೆರವರು ಕೂಡ ಈ ಕಾಲನಿಗೆ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಮತ್ತು ಉಳಿದ ಎಲ್ಲ ಈ ಕಾಲನಿಗೆ ಆಗಬೇಕಾದ್ರೆ ಮೊಟ್ಟ ಮೊದಲಿಗೆ ಇದು ಹೊರಟೆ ಸಹಾಯ ಮಾಡಿದ ಹೊರಟೆ ಸಹಾಯ ಇದನ್ನ ಕಾರ್ಯ ಮಾಡಿದ್ರು. ಯಾಕಂದ್ರೆ ಶಿಕ್ಷಕರು ಶಿಕ್ಷಕರು ಶಿಕ್ಷಕ ಅಸೋಸಿಯೇಷನ್ ಅಂತ ಹೇಳಿ ಮಾಡ್ಕೋಬೇಕು. ಬೇರೆ ಆ ಗಣಪತಿ ವಿಷಯದ ನಾವು ಮಾತು ಹೇಳ್ಬಾರ್ದು, ಒಂದು ಮಾತು ಹೇಳ್ತೀನಿ ಬಾಮಟ ಯಾವ ತಪ್ಪು ಕರ್ಮ ಭಾವಿಸಬಾರ್ದು. ಅಲ್ಲಿ ಎಲ್ಲ ಆಗಿ ಜನರು ಹೋದ್ರು. ಆವಾಗ ಮಂಚಯ್ಯ ಅಂತ, ವಂಡಿ ಮಂಚಯ್ಯ, ವಂಡಿ ಮಂಚಯ್ಯ ಅಂತಿದ್ದ ಆವ. ಏನ್ರಿ ಬಿಜ್ಜಳ ಸಾಮ್ರಾಜ್ಯ ಹೇಳಿದ ಹೋಗವ, ಏನ್ರಿ ಹಕೀಕತ್ತು, ಎಲ್ಲ ಪೂರ್ತಿ ಎಲ್ಲ ಹಣ ಎಲ್ಲ ಹಣಕಾಸಿನ ವ್ಯವಹಾರ ಪೂರ್ತಿ ಹೋಗ್ಬಿಟ್ಟೈತಿ. ಬಸವಣ್ಣ ಸಿಕ್ಕಾಪಟ್ಟೆ ಬಂದ್ಬಿಟ್ಟೈತಿ. ಅಂದ್ರೆ ಸರ್ವ ಜನಾಂಗದ ಎಲ್ಲ ಜನಾಂಗ, ಒಂದ ಜನಾಂಗ ಅಲ್ಲ. ಅಂದ್ರೆ ಯಾಕೆ ಮಾತು ಹೇಳ್ತನಪ್ಪ ಅಂದ್ರೆ, ಅವಾಗ ಬಿಚ್ಚಳಿಂದ ಬಸವಣ್ಣ ಬಗ್ಗೆ ಇತ್ತವ್ರಿಗೆ ವಾಸಿದ್ರೆ ಇಡೀ ಕಣ್ಣ ಹಾಳು ಮಾಡ್ತೈತಿ. ಅದಕ್ಕೆ ಯಾರು ನೋಡಬೇಡ್ರಿ, ಒಳ್ಳೆ ಕೆಲಸ ಮಾಡ್ತೀವಿ ಹೇಳ್ತದೆ ಹಿಂಗೆ ಹೇಳ್ತದೆ.
ಈ ಸಂದರ್ಭದಲ್ಲಿ ನಮ್ಮ ಒಂದು ದೇವಸ್ಥಾನಕ್ಕೆ ಪ್ರಥಮವಾಗಿ ಆಗಮಿಸಿದಂತಹ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರದ ಪೂಜ್ಯ ಮಹಾಪೌರರಾದಂತಹ ರಾಮಣ್ಣ ಬಡಿಗೇರವರಿಗೆ ನಾವು ನಮ್ಮ ಸಂಘದ ವತಿಯಿಂದ ಅವರನ್ನು ಈಗ ಸತ್ಕರಿಸಬೇಕಂತ ಹೇಳಿ ನಾನು ಕೇಳ್ಕೊಂತೇನೆ.
ಬಾ ನೀವು. ಬಾ, ಮುಂದೆ ಬಾ.
ಪ್ರತಿನಿತ್ಯ ನಮ್ಮ ಕಾಲನಿ ಒಳಗೆ ಬಂದ ಬರ್ತಿರ್ತಾರ ಅವ್ರು. ಈಗ ನಾವೇನದ, ನಾವ್ ಅವ್ರ ಮನೆಗೆ ಹೋಗಿ ಸನ್ಮಾನ ಮಾಡಿ ಬಂದಿದ್ವಿ, ಅದು ಒಂದು ಬೇರೆ. ಈ ನಮ್ಮ ಈಗ ಮೇಯರ್ ಆಗಿನ ಬಂದಾರ ಅವ್ರು. ಉಳ್ದಂಗ ಏನ ಬೆಳಿಗ್ಗೆ ನಾವ್ ಇನ್ನೂ ಮಲ್ಕೊಂಡಿರ್ತೇವೆ, ಬಂದು ಅಕ್ಕಿ ಅಂತ ಕರೀರಿ, ನಗರ್ ಮಠ ಕರೀರಿ ಅಂತೇಳಿ ಕಾಲನಿ ಅಭಿವೃದ್ಧಿ ಮಾಡ್ಲಿಕ್ಕೆ ಅವರ ಇದನ್ನ ಮಾಡಿಸ್ತೇವೆ, ಅದನ್ನ ಮಾಡಿಸ್ತೇವೆ ಅಂತ ಹೇಳುವಂಥದ್ದು ಒಂದು ಇದು ಇಟ್ಕೊಂಡಾರ. ಅದಕ್ಕೆ ಇವತ್ತು ಒಂದೇ ಬಂದಾರ ಏನಂತಲ್ಲ, ಅದಕ್ಕೆ ಮೇಯರ್ ಆದ ಅಧಿಕೃತವಾಗಿ ಬಂದಾರ. ಮೇಯರ್ ಆಗಿ ಬಂದಿದ್ದಕ್ಕೆ ಅದು ಇವತ್ತು ಸಾಕಷ್ಟು ಕೆಲಸದ ಒತ್ತಡ ಇತ್ತು. ಒಂದು ಅರ್ಧ ತಾಸಿನ ಏನ್ ಮಾಡಿದಾಗ ಅವ್ರ ಸೆಕ್ರೆಟರಿ ಅವ್ರು ಹೇಳ್ತಿದ್ವಿ, ಅವ್ರ ಮೀಟಿಂಗ್ದಾಗ ಅದಾರ್ರಿ ಅಂತ ಹೇಳಿದ್ರ. ಹಂಗ್ರೆ ನಾವೇನ್ ವಿಚಾರ ಮಾಡಿದ್ವಿ, ಹಂಗ್ರೆ ಬಿಟ್ಟು ಏನಾರ ಮಾಡೋಣ. ಸಂತೋಷ್ ಲಾಡ್ ಅವ್ರ ಮೀಟಿಂಗ್ ಒಳಗೆ ಇದ್ರಂತ. ಆದ್ರೂ ಅವ್ರಿಗೆ ಎಷ್ಟೊಂದು ಅಭಿಮಾನ ಅಂತಂದ್ರೆ ಆ ಮೀಟಿಂಗ್ ಮುಗಿಸ್ಕೊಂಡು ಹೊಳ್ಳಿ ಅವರ ಫೋನ್ ಮಾಡ್ಯಾರ, ಹಿಂಗೆ ನೀವು ಫೋನ್ ಮಾಡಿದ್ರಿ ಅಂತ, ನೀವು ಏನ್ ಮಾಡ್ಬೇಡ್ರಿ, 10 ನಿಮಿಷದೊಳಗೆ ಬರ್ತೇನೆ ಅಂತೇಳಿ. ಸರಿಯಾಗಿ ಕಾಲನಿ ವತಿಯಿಂದ ತುಂಬ ಹೃದಯದ ಧನ್ಯವಾದ.
ಇವತ್ತ ನಮ್ಮ ಕಾಲನಿಯಿಂದ ಅನ್ನ ಸಂತರ್ಪಣೆ ಇದೆ. ಈ ಅನ್ನ ಸಂತರ್ಪಣೆಗೆ ನಮ್ಮ ಕೆಲವೊಂದು ದಾನಿಗಳು ಸಹಾಯವನ್ನು ಮಾಡಿದ್ದಾರೆ, ಆರ್ಥಿಕ ಸಹಾಯವನ್ನ. ಅವರನ್ನ ನಾವೀಗ ಸತ್ಕರಿಸ್ಕೋಬೇಕಂತ ಹೇಳಿ ಕೇಳ್ಕೊಳ್ತಿದ್ದೇನೆ. ಅದರಲ್ಲಿ ಗಣೇಶ್ ಕೋಣಾರ್ಕರ್ ಅವರು, ಗಣೇಶ್ ಕೋಣಾರ್ಕರ್ ಅವರು ದಂಪತಿಗಳ ಸಮೇತ ಬಂದ ನಮ್ಮ ಸತ್ಕಾರ ಸ್ವೀಕರಿಸಬೇಕಂತ ಹೇಳಿ ಎಲ್ಲರೂ ಕೇಳ್ಕೊಳ್ತಾ ಇದ್ದೇನೆ.
ಬರ್ರಿ. ನಿಮ್ಮ ಮನೆಯವ್ರ ಕಡೆ.
ಕೇಳ್ಕೊಳ್ತಿದ್ದೇನೆ ನಮ್ಮ ಸಂಘದ ವತಿಯಿಂದ.
ಮೇಯರ್ ಕಡೆಯಿಂದ ಮಾಡಿಸ್ಬಿಡು. ಮೇಯರ್ ಕಡೆ ಮಾಡಿ.
ಹಾ, thank you. ಅದೇ.
ಆಯ್ತು.
ಹಾ, ಆರ್ಥಿಕ ಸಹಾಯ ಮಾಡಿದ್ದಾರೆ. ಅವರ ಅನುಪಸ್ಥಿತಿ ಇದೆ. ಅವರು ಈ ಊರಲ್ಲಿ ಇರ್ತೈತಿಂತ ನಾವು ಈ ಒಂದು ಸಂದರ್ಭದಲ್ಲಿ ಅವರನ್ನ ನೆನೆಸ್ಕೊಳ್ತಾ ಅವರಿಗೆ ನಾವು ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಗೌರವ ಅಧ್ಯಕ್ಷರಾದಂತಹ ಚಿಕ್ಕನಗೌಡರವರಿಗೆ ಪುಷ್ಪವನ್ನು ಕೊಟ್ಟು ಸತ್ಕರಿಸಬೇಕಂತ ಹೇಳಿ ಎಲ್ಲರೂ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಹನುಮಂತ ಹರಿವಾಣ ಅವರು.
ಬಾ ಚಂದ್ರಕಾಯಿ, ಈ ಕಡೆ ಬಾ, ಮುಂದ್ ಬಾ. ಬಾಯ್, ಬಾಯ್.
ಸರ್.
ಅಕ್ಕಿ
ಆ ಕಡೆ ನೋಡ್ರಿ. ಬಂದ್ರ.
ಈ ಗಣೇಶರ ಅನ್ನ ಸಂತರ್ಪಣೆ ಅಂಗವಾಗಿ ಸೇರಿದಂತ ಯಾವತ್ತು ನನ್ನ CF ಚಿಕ್ಕನಗೌಡರವರೇ, ನಗರವರೇ, ಅಳವಾಡವರೇ, ಅಕ್ಕಿಯವರೇ, ಕರಿಂಗಿಯವರೇ, ನಮ್ಮ ಪಕ್ಷದ ಮುಖಂಡರಾದಂಥ ಶ್ರೀಕಾಂತ್ ಚಿನ್ನಕೆರೆ ಅವರೇ, ಶ್ರೀಕಾಂತ್ ದುಡಿಕೆರೆ ಅವರೇ, ಶ್ರೀ ಮಾನೆ ಅವರೇ, ಕರ್ಜಿಗವರೇ, ಹನುಮಂತ ಹರಿವಾಣ ಅವರೇ, ಮತ್ತೆ ನೋಡಿ ಅವರೇ ನಮ್ಮ ವಾರ್ಡಿನ ಈ ಮತಗಟ್ಟೆ ಅಧ್ಯಕ್ಷರಾದಂಥ ಇನಾಮದಾರ್ ಅವರೇ, ಯಾವತ್ತೂ ಇಲ್ಲಿ ಸೇರಿದಂತ ನನ್ನ ತಾಯಿಗಳೇ ಬಂದಿದ್ದಾರೆ. ಇವತ್ತು ಅವರೆಲ್ಲ ಹೇಳಿದ್ರೆ ಮಹಾಪೌರಾದಿಂದ ಮೊದಲೇ ಸಲ ಎಲ್ಲ ಅಧಿಕೃತವಾಗಿ ಬಂದರು.
ಊಟ ಯಾವ?
ಅದೇ ನಾನು ಮಹಾಪೌರ ಆಗಿ ಒಂದು ಐದಾರು ಸಲ ಬಂದಿದ್ದೀನಿ ಕೆಲಸ ನೋಡಲಿಕ್ಕೆ. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಹುಬ್ಳಿ ಧಾರವಾಡ ಮೇಯರ್ ಆಗ್ಲಿಕ್ಕೆ ನೀವೆಲ್ಲರ ಕಾರಣ ಅಂತ ನಾನು ಬಹಳ ಆತ್ಮಸಂತೋಷದಿಂದ ಹೇಳ್ತೀನಿ. ನೀವು ಯಾರು ನನಗೆ ಓಟ್ ಹಾಕಿ ಸದಸ್ಯ ಮಾಡಲಿಲ್ಲ ಅಂದ್ರೆ ನಾನು ಇವತ್ತು ಈ ಸ್ಥಾನಕ್ಕೆ ಬರೋದಿಲ್ಲ. ಆ ಗೌರವ ನಮ್ಮ ಎಲ್ಲ ಮತದಾರರಿಗೆ, ನನ್ನ ವಾರ್ಡಿನ ಜನರಿಗೆ ಸಲ್ಲಬೇಕಂತ ನಾವು ಎಲ್ಲ ಜನರಿಗೆ ಕೈ ಮುಗಿತೀನಿ. ಎಲ್ಲ ಕಡೆ ಹೋದಾಗ ಇದೇ ಹೇಳ್ತಿದ್ದೀನಿ. ಆ ಗೌರವವನ್ನು ನಿಮಗೆ ಸಲ್ಲಬೇಕು. ಕಾರಣ ಅಂದ್ರೆ ನಿಮ್ಗೆ ಯಾರಾದ್ರೂ ಎಲ್ಲಾರು ಹೋದಾಗ ಕೇಳಿದ್ರೆ ನೀವೇನು ಹೇಳ್ತೀರಿ? ಏ ನಮ್ಮ ವಾರ್ಡಿನ, ನಮ್ಮ ವಾರ್ಡಿಂದ ಮೇಯರ್ ಆಗ್ಯಾರ ಅಂತ ಅಭಿಮಾನದಿಂದ ಹೇಳ್ತಿರ್ತೀರಿ. ಅದಕ್ಕೆ ಗೌರವ ನಿಮಗೆ ಸಲ್ಲಬೇಕಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ನೀವೇನೇ ಒಂದು ಕೊಟ್ಟಂತ ಶಕ್ತಿಯಿಂದ ಈಗಾಗಲೇ ಇಲ್ಲಿ ತಮ್ಮ ವಾರ್ಡ್ನಾಗ, ತಮ್ಮ ಕಾಲನಿ ಒಳಗೆ ಎಲ್ಲ ರಸ್ತೆಗಳನ್ನು ಬಹುಶಃ ನಾನು ಮುಗಿಸಿದ್ದೇನೆ. ಎಲ್ಲ ರಸ್ತೆಗಳು ಮುಗಿದಿದ್ದಾವೆ. ಈಗ ಎಲ್ಲೆಲ್ಲಿ ವಾಟರ್ ಲೈನ್ ಇದ್ದಿಲ್ಲ, ಅದನ್ನು ಕಂಪ್ಲೀಟ್ ಮಾಡಕ್ಕೆ ಹೇಳಿದ್ದೇನೆ. ಆಮೇಲೆ ಎಲ್ಲಿ ಗ್ಯಾಸ್ ಲೈನ್ ಇಲ್ಲ, ಆ ಗ್ಯಾಸ್ ಲೈನ್ ಹಾಕ್ಲಿಕ್ಕೆ ಎಲ್ಲೆಲ್ಲಿ ಕಂಪ್ಲೀಟ್ ಆಗಿಲ್ಲ, ಆ ಗ್ಯಾಸ್ ಲೈನ್ ಹಾಕ್ಲಿಕ್ಕೂ ಹೇಳಿದ್ದೇನೆ. ಅದು ಸ್ಟಾರ್ಟ್ ಮಾಡ್ತೀನಿ ನಾನು. ಬಹುಶಃ ಒಂದು 15 ದಿವಸದಿಂದ ಇಲ್ಲಿ ಬಂದೆಲ್ಲ ಅಡ್ಡಾಡಿ ನಾವು ಇವ್ರಿದ್ರು, ಇವರೆಲ್ಲ ಇದ್ರು, ಎಲ್ಲ ತೋರಿಸ್ಕೊಂಡು ವರ್ಕ್ ಕಂಪ್ಲೀಟ್ ಆಗ್ತದೆ. ಸೆಕೆಂಡ್ ಬಾಜು ಪೇವರ್ಸ್ ಹಾಕಬೇಕಂತ ಪ್ಲಾನ್ ಇಟ್ಕೊಂಡಿದ್ದೆ. ಅವಾಗ ನಿಮಗೂ ಇಲ್ಲಿ ಬಾಜು ರಸ್ತೆ ಮೇನ್ ರೋಡ್ ಇದೆಯಲ್ಲ, ಆ ಥರ ಒಳಗಡೆ ಎಲ್ಲ ಆದ್ರೆ ನಿಮಗೂ ಕಸ ಕಡ್ಡಿ ಬಾಟಲ್ ಹಾಕಿದ್ರೆ ಸ್ವಚ್ಛ ಒಂದು ನಗರದಲ್ಲಿ ಆಗ್ತದೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಳಚರಂಡಿ ಇದು ಯಾವುದು ನಮ್ಮ ಗ್ಯಾಸ್ ಲೈನ್ ಮತ್ತು ವಾಟರ್ ಲೈನ್ ಕಂಪ್ಲೀಟ್ ಮಾಡಕ್ಕೆ ಮಾಡ್ತೀವಿ. ಅದ್ರ ಜೊತೆಗೆ ತಾವೆಲ್ಲ ಈ ಗಾರ್ಡನ್ ಬಗ್ಗೆ ಡೆವಲಪ್ಮೆಂಟ್ ಹೇಳಿದ್ರೆ, ಈಗಾಗಲೇ ಅಲ್ಲಿ ಹಸಿರೀಕರಣ ಮಾಡಿದ್ದೀವಿ. ಇನ್ನು ಬಹುಶಃ ಇನ್ನೊಂದು ತಿಂಗಳ, 1.5 ತಿಂಗಳೊಳಗೆ ಒಳಗಡೆ ಎಲ್ಲ ಪಾತ್ವೆ ಮಾಡ್ಕೊಡ್ತೀನಿ. ವಾಕಿಂಗ್ ಇಲ್ಲೇ ನೀವು ಮಾಡ್ಬೋದು. ಆ ಮಾಡಿ ಚೇರ್ಸ್ ಹಾಕಿ ಕೊಡ್ತೀನಿ. ನಿಮಗೆಲ್ಲ ಚೇರ್ಸ್ ಹಾಕಿ ಕೊಡುವಂಥ ಈಗಾಗಲೇ ಸುಮಾರು
ಅಲ್ಲ, ನಮ್ಮ ರೋಡಿಗೆ ಒಂದು ಬಸ್ ಸ್ಟಾಪ್ ಮಾಡಿಸ್ಕೊಡಿ.
ಈಗಾಗಲೇ ಆ ಗಾರ್ಡನ್ಗೆ ಒಂದು 10 ಲಕ್ಷ ಈಗ ಹಸಿರೀಕರಣಕ್ಕೆ ಗಾರ್ಡನ್ ಮಾಡಿದ್ವಿ. ಈಗ 19 ಲಕ್ಷದೊಳಗೆ ಪಾತ್ವೆ, ಚೇರ್ಸ್ ಅದನ್ನೆಲ್ಲ ವ್ಯವಸ್ಥೆ ಮಾಡುವಂತ ಮಾಡ್ಕಟ್ಟದ ನಾನು ನೋಡಿದ್ದೀನಿ. ಯಾರು ಒಳ ಕೆಳ ಅಂತ ಯಾರು ಇಲ್ಲ, ಎಲ್ಲರೂ ತಲೆಯಾಗಿದ್ದು ಕಾಲನಿ ಅಭಿವೃದ್ಧಿ ಆಗ್ಬೇಕು ಅನ್ನೋದಂತ ವಿಚಾರ ಐತಿ ಎಲ್ಲರದ್ದು. ಅಂತ ಭೇದ ಭಾವ ಮನಸ್ಸು ಯಾರು ಇಲ್ಲ. ನಾ ಬಂದ ಮೇಲೆ ಅಂತ ಭೇದ ಮನಸ್ಸು ಯಾವ ಹಿರಿಯರು ಇಲ್ಲ, ಕಿರಿಯರು ಇಲ್ಲ, ಹೆಣ್ಮಕ್ಳು ಇಲ್ಲ. ಎಲ್ಲಾರು ಬಂದವ್ರೆ, ಎಲ್ಲಾರು ಒಂದಿದ್ದರೆ ಇವತ್ತು ವಿಚಾರ ಮಾಡಿದ್ದಾರೆ. ಅಂದ್ರೆ ವ್ಯವಸ್ಥೆ ಹಾಕಿದ್ರೆ ಈ ಕಾಲನಿದ ಸಂಪೂರ್ಣ ಕೆಲಸ ಮುಗಿದಾಗ ಆಗ್ತದೆ. ಬಹುಶಃ ನನಗೆ ಇನ್ನೂ 3 ವರ್ಷ ಟೈಮ್ ಅದ. ಮತ್ತೆ ಈಗ ತಾವೊಂದು ಅಧಿಕಾರ, ನಾವೊಂದು ನೀವೊಂದು ಅಧಿಕಾರ ಅಲ್ಲ, ಈಗ ನೀವೊಂದು ಅಧಿಕಾರ ಕೊಟ್ಟಿರಿ ನನಗೆ. ಆ ಅಧಿಕಾರದ ಒಂದು ಬಲದಿಂದ ನಾನು ವಾರ್ಡಿನ ಕೆಲಸ ಮಾಡಲಿಕ್ಕೆ, ಇನ್ಕ್ಲೂಡಿಂಗ್ ನಿಮ್ಮ ವಾರ್ಡಿಗೂ ನಾನು ತಲೆ ಇಟ್ಕೊಂಡು ಇದಕ್ಕೇನು ಮೂಲಭೂತ ಸೌಕರ್ಯ, ನೀವೇನ ಮೂಲಭೂತ ಸೌಕರ್ಯಕ್ಕೆ ನೀವೇನು ಅರ್ಜಿ ಕೊಡೋದು ಬೇಕಾಗಿಲ್ಲ ನಮಗೆ, ಮನೆಗೆ ಬರೋದು ಬೇಕಾಗಿಲ್ಲ. ನೀವು ಒಂದು ಫೋನ್ ಮಾಡಿ ನಮ್ಗೆ ಹೇಳಿರಲ್ಲ, ಇಲ್ಲಿ ದತ್ತಪ್ಪ ಮಾಡ್ರಿ, ಇಲ್ಲಿ ಕಸ ಬಿದ್ದದ, ಇಲ್ಲಿ ಗಾರ್ಡನ್ ಅಂತ ಹೇಳಿದ್ರು ಸಾಕು ನಮಗೆ. ಯಾಕಂದ್ರೆ ಅದು ಆ ಕರ್ತವ್ಯ ಮಾಡ್ತೇನೆ ಅಂತ ಹೇಳಿ ನಾ ಇಲ್ಲಿ ಚುನಾವಣೆ ಬಂದಾಗ ನೀವು ಫೋನ್ ಮಾಡಿದ್ರು ನಾ ಕೆಲಸ ಮಾಡ್ತೇನೆ ಅಂತ ಹೇಳಿದ್ದೀನಿ. ಈಗ ಮತ್ತೆ ಅರ್ಜಿ ಕೊಡ್ರಿ, ಅದು ಮಾಡ್ರಿ ಅಂತ ಹೇಳಕ್ಕೆ ನಾ ಸಾಧ್ಯ ಇಲ್ಲ. ನೀವು ಯಾರು ಫೋನ್ ಮಾಡಿದ್ರು ಆ ಕೆಲಸ ಶಿರಸಾ ವಹಿಸಿ ಮಾಡಕ್ಕೆ ಸಿದ್ಧದೇನೆ. ನನ್ನ ತಲೆ ಇರೋದು ಇದು ಈ ವಾಟರ್ ಲೈನು ಗ್ಯಾಸ್ ಲೈನ್ ಆದ್ರಿಂದ ಇಡೀ ಕಾಲನಿಗೆ ಪೇವರ್ಸ್ ಹಾಕ್ಬೇಕಂತ ಒಂದು ಗುರಿ ಇಟ್ಕೊಂಡಿದ್ದೀನಿ. ಅದನ್ನು ಸಾಧಿಸಿ ಮತ್ತೆ ತಮ್ಮ ಹತ್ರ ನಾ ಬರ್ತೇನೆ. ನನಗೆಲ್ಲ ಸಹಾಯ ಮಾಡಿದಂತ ನಮ್ಮ ಪಕ್ಷದ ಅನೇಕ ಕಾರ್ಯಕರ್ತರೆ, ಅವ್ರ ಶ್ರಮ ಭಾಳ ಅದ, ಕಾಲನಿ ಶ್ರಮ ಭಾಳ ಅದ. ನಾವು ಹೊಸ ಬಿದ್ರು ನಿಮ್ಗೆಲ್ಲ ಅವ್ರು ಮನವೊಲಿಸಿದ್ರೆ, ಮನವೊಲಿಸಿ ರಾಮಣ್ಣ ಒಳ್ಳೆ ಕೆಲಸ ಮಾಡ್ತಾರಪ್ಪ ಅಂತೇಳಿ ಅವರೆಲ್ಲ ನಿಮ್ ತಲೆ ತುಂಬಿದ್ರೆ, ನೀವು ತುಂಬಿ ನನಗೆ ಓಟ್ ಹಾಕಿದ್ರಿ. ಇವತ್ತಿನ ಅಧಿಕಾರ ಸಿಕ್ಕದ, ಇದ್ರ ಯಾವ್ದು ಮರೆಯಕ್ಕೆ ಸಾಧ್ಯ ಇಲ್ಲ ನಾನು. ಆ ಕೆಲಸದಿಂದ ನಿಮ್ಗೆಲ್ಲ ಆ ಗಣಪತಿ ನನಗೂ ಒಳ್ಳೆ ಬುದ್ಧಿ ಕೊಡ್ಲಿ, ಕೆಲಸ ಮಾಡುವಂತ ಒಳ್ಳೆ ಶಕ್ತಿನೂ ಕೊಡ್ಲಿ, ನಿಮ್ಮೆಲ್ಲರ ಮನಸ್ಸು ಗೆದ್ದುವಂತ ಶಕ್ತಿ ಆ ವಿಘ್ನೇಶ್ವರ ಕೊಡ್ಲಿ ಅನ್ನೋ ಮಾತನ್ನ ಹೇಳಿ, ಇಲ್ಲಿ ಕಾಲನಿ ಭಾಳ ಕೊಟ್ಟದು. ಈ ನಮ್ಗೆ ಚಿಕ್ಕನಗೌಡ್ರು ಹೇಳಿದ್ರು, ಈ ಕಾಲನಿ ಒಳಗೆ ಯಾರು ಅಪಸ್ವರ ಇಲ್ಲ, ಎಲ್ಲರೂ ಒಗ್ಗಟ್ಟದ. ನಾನು ನೋಡಿದ್ದೀನಿ, ಯಾರು ಒಳ ಕೆಳ ಅಂತ ಯಾವ್ದಿಲ್ಲ ಇಲ್ಲ, ಎಲ್ಲರೂ ತಲೆಯಾಗಿರೋದು ಕಾಲನಿ ಅಭಿವೃದ್ಧಿ ಆಗ್ಬೇಕು ಅನ್ನೋದಂತ ವಿಚಾರ ಐತಿ ಎಲ್ಲರದು. ಅಂತ ಭೇದ ಭಾವ ಮನಸ್ಸು ಯಾರು ಇಲ್ಲ. ನಾ ಬಂದು ನೋಡಿನಿ, ಅಂತ ಭೇದ ಮನಸ್ಸು ಯಾರು ಹಿರಿಯರಿಲ್ಲ, ಕಿರಿಯರಿಲ್ಲ, ಹೆಣ್ಮಕ್ಳ ಹತ್ರ ಇಲ್ಲ. ಎಲ್ಲಾರು ಒಂದಂದ್ರೆ, ಎಲ್ಲಾರು ಒಂದಿದ್ರೆ ಇವತ್ತು ಜನ ಕೂಡಿದಾರೆ.
ಎಲ್ಲರೂ ಒಂದಿದ್ದಕ್ಕಾಗಿ ಒಂದ್ ಕೆಂದ್ರೆ ಒಂದ್ ಕೆಟ್ಟ ಎಲ್ಲ ಕಣ್ಣೆ ಇರುವ.
ಎಲ್ಲಾರು ಒಂದಿದ್ರೆ ಎಷ್ಟು ಜನ ಕೂಡಿದಾರೆ. ಇವರು ಅವೆಲ್ಲ ನಮ್ಗೆ ಗಣ್ಣಿಗೆ ತಗೋಬೇಡ. ಎಲ್ಲರೂ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲರೂ ಸಾಥ್ ಕೊಡ್ತಾ ಇದ್ದಾರೆ ನನಗೆ. ಅದಕ್ಕೆ ದೇವರ ಅವ್ರಿಗೆ ಏನ ಈ ಗಣಪತಿ ಇಡಾಕ ಏನ್ ಸಹಾಯ ಮಾಡಿದ್ದಾರೆ, ಅನ್ನ ಸಂತರ್ಪಣೆ ಸಹಾಯ ಮಾಡಿದ್ದಾರೆ, ಇಡಾಕ ಏನ್ ಸಹಾಯ, ಗುಡಿ ಕಟ್ಟಕ್ಕೆ, ಅಲ್ಲಿ ಸ್ಟೇಜ್ ಕಟ್ಟಲಿಕ್ಕೆ ಅನೇಕ ಜನ ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲರೂ ದೇವರ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ದೇವರ ಪ್ರಾರ್ಥಿಸ್ಕೊಂಡು ನಾನು ಮಾತು
ತಂಡದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು.
ಮಾಡುವೆ ಲಂಬೋದರನಿಗೆ, ಮಂಗಲ ಮಾಡುವೆ ಲಂಬೋದರನಿಗೆ, ಶಂಭೋ ಪಾರ್ವತಿಯರ ಪ್ರೇಮದ ಪುತ್ರಗೆ, ಶಂಭೋ ಪಾರ್ವತಿಯರ ಪ್ರೇಮದ ಪುತ್ರಗೆ, ಮಂಗಲ ಮಾಡುವೆ ಲಂಬೋದರನಿಗೆ. ಚಿತ್ತಬುದ್ಧಿಯ ಕೊಟ್ಟು ಧನಧಾನ್ಯವನಿಟ್ಟು, ಚಿತ್ತಬುದ್ಧಿಯ ಕೊಟ್ಟು ಧನಧಾನ್ಯವನಿಟ್ಟು, ಬೇಡಿದ ವರಗಳ ಕೊಡುವ ಗಣಪಗೆ, ಬೇಡಿದ ವರಗಳ ಕೊಡುವ ಗಣಪಗೆ, ಮಂಗಲ ಮಾಡುವೆ ಲಂಬೋದರನಿಗೆ, ಬಾಲ ಮಕ್ಕಳಿಗೆಲ್ಲ ಲೀಲೆಯ ತೋರುತ, ಬಾಲ ಮಕ್ಕಳಿಗೆಲ್ಲ ಲೀಲೆಯ ತೋರುತ, ಲೋಲನಾಗಿರುತಿಯ ಗಜಮುಖ ಗಣಪಗೆ, ಲೋಲ ನಾಗನಿಗೆ. ಭಾದ್ರಪದ ಮಾಸದಿ ಚೌತಿಯ ಶುಭ ದಿನ, ಭಾದ್ರಪದ ಮಾಸದಿ ಚೌತಿಯ ಶುಭ ದಿನ, ಹೊನ್ನ ಸದರಿನಲ್ಲಿ ಶೋಭಿಪ ಗಣಪಗೆ, ಹೊನ್ನ ಸದರಿನಲ್ಲಿ ಶೋಭಿಪ ಗಣಪಗೆ, ಮಂಗಲ ಮಾಡುವೆ ಲಂಬೋದರನಿಗೆ, ಮಂಗಲ ಮಾಡುವೆ, ಮಂಗಲ ಮಾಡುವೆ ಲಂಬೋದರನಿಗೆ. ಹರಃ ಓಂ. ಯಜ್ಞೇನ ಯಜ್ಞಮಯಜಂತು ದೇವಾಃ, ಯಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತ್ರಯೋ ಸಂಸರಣಾತಾಂ ಸಾಂ ಸರ್ವದೋ ಜಯಮಂಗಲಂ. ವಾಗರ್ತ ಇವ ಸಂಪ್ರೋಕ್ತೋ ವಾಗರ್ತ ಪ್ರತಿಪತ್ತಯೇ, ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೌ. ಸಾಂಬ ಜೈ ನಮಃ ಪಾರ್ವತಿ ಶಿವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಗಜಾನನ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ. ಸಾಂಬ ಜೈ ನಮಃ ಪಾರ್ವತಿ ಶಿವ ನಮಃ.
ಕೊಟ್ಬಿಡ್ರಿ ಅವನ್ನೆಲ್ಲ.
ಹಾ, ಕೊಡ್ರಿ.
ಮಾಡ್ರಿ ಒಂದು.
ಏ ಪಪ್ಪ.
ಬರ್ರಿ ಸರ.
ಇಲ್ಲಿ ಬಾ ಇಲ್ಲಿ.
ಕಂಗ್ರ್ಯಾಚುಲೇಷನ್.
ಏ ಮಾಡಿಲ್ಲ.
ಇನ್ನೂ ಸ್ವಲ್ಪ ರೀ. ಬರ್ರಿ ಸರ್, ಆರಾಮ್ ಊಟ ಮಾಡ್ರಿ.
ಅಲ್ಲಿ ಅಂಗಡಿ ಹೋಗಿ ನೀರಿನ ಬಾಟ್ಲಿ ತೊಗೊಂಬಂದೆ. ಅರ್ಧ ಲೀಟರ್, ಅರ್ಧ ಲೀಟರ್ ಎರಡು ಬಾಟ್ಲಿ ತೊಗೊಂಡು.